ವಿದ್ಯಾರ್ಥಿನಿಯರೇ, ಇವತ್ತು ನಾವು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ ರೇಖಾಂಶಗಳು. ಇಡೀ ಪ್ರಪಂಚದಲ್ಲಿ ಎಷ್ಟು ರೇಖಾಂಶಗಳಿದ್ದಾವೆ ಮತ್ತು ರೇಖಾಂಶದ ಗುಣಲಕ್ಷಣಗಳೇನು, ಅದರ ಉಪಯೋಗ ಏನು, ಈ ಮೂರು ಅಂಶವನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಈಗ ನಾನು ಹಲಗೆ ಮೇಲೆ ರೇಖಾಂಶಗಳನ್ನು ರಚನೆ ಮಾಡ್ತಾ ಇದ್ದೀನಿ 30 ಡಿಗ್ರಿ ಅಂತರದಲ್ಲಿ. ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈಗ 30 ಡಿಗ್ರಿ ಅಂತರದಲ್ಲಿ ರೇಖಾಂಶವನ್ನು ರಚಿಸ್ಕೊಳ್ಳೋಣ, ಪೂರ್ವ ಮತ್ತು ಪಶ್ಚಿಮದಲ್ಲಿ. ಗಳಿಗೆ ಸಂಬಂಧಪಟ್ಟಂತಹ ಮೌಲ್ಯಗಳನ್ನು ಈಗ ಬರಿತಾ ಇದ್ದೀನಿ. ಭೂಮಿಯ ಮಧ್ಯಭಾಗದಲ್ಲಿ ಹಾದು ಹೋಗ್ತಾ ಇರುವಂತಹ ರೇಖಾಂಶವನ್ನು 0 ಡಿಗ್ರಿ ರೇಖಾಂಶ ಅಂತ ಹೇಳಿ ನಾವು ಆರಂಭ ಮಾಡೋದಾದರೆ, ಪೂರ್ವ ಮತ್ತು ಪಶ್ಚಿಮಕ್ಕೆ ನಾವು 30 ಡಿಗ್ರಿ ಅಂತರದಲ್ಲಿ ರಚಿಸಿದ್ದೀವಿ. ಅದನ್ನು 30, 60 ಮತ್ತು 90 ಪೂರ್ವ ಅಂತಲೂ, ಹಾಗೆ ಪಶ್ಚಿಮದಲ್ಲಿ 30, 60 ಮತ್ತು 90 ಡಿಗ್ರಿ ಪಶ್ಚಿಮ ಅಂತಲೂ ಅವುಗಳನ್ನು ಹೆಸರಿಸ್ಕೋಬೇಕಾಗತ್ತೆ. ನಂತರ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನು ಗುರುತಿಸ್ಕೊಳ್ಳಿ. ಈಗ ನಾನಿಲ್ಲಿ ಹಲಗೆ ಮೇಲೆ ರೇಖಾಂಶಗಳನ್ನು ರಚನೆ ಮಾಡಿದ್ದೀನಿ. ಇಡೀ ಭೂಗೋಳದ ಮೇಲೆ ನಾವು ನೋಡೋದಾದರೆ ಒಟ್ಟು 180 ಡಿಗ್ರಿ ರೇಖಾಂಶಗಳನ್ನು ನಾವು 1 ಡಿಗ್ರಿ ಅಂತರದಲ್ಲಿ ಗುರುತಿಸ್ಕೊಳ್ತೀವಿ. ನಾನಿಲ್ಲಿ ಸ್ಕೆಲೆಟನ್ ಗ್ಲೋಬ್ ಅಂತ ಹೇಳಿ ಇದನ್ನು ಕರೀತಾರೆ, ಅಂದರೆ ಅಸ್ಥಿಪಂಜರದ ರೂಪದಲ್ಲಿರುವಂತಹ ಭೂಗೋಳದ ಮಾದರಿ. ಇಲ್ಲಿ ಕೆಂಪು ಬಣ್ಣದಲ್ಲಿ ಒಂದು ರೇಖಾಂಶ ಹಾದು ಹೋಗ್ತಾ ಇದೆ. ಇದನ್ನು ನಾವು 0 ಡಿಗ್ರಿನಲ್ಲಿ ಆರಂಭ ಮಾಡೋದಾದರೆ ಪ್ರತಿಯೊಂದು ರೇಖಾಂಶವನ್ನು ನಾವು ಈ ಭೂಗೋಳದಲ್ಲಿ 15 ಡಿಗ್ರಿ ಅಂತರಕ್ಕೆ ರಚಿಸಿದ್ದೀವಿ. ಈಗ ಈ ಒಂದು 0 ಡಿಗ್ರಿಯಿಂದ ಪೂರ್ವಕ್ಕೆ ಬರ್ತಾ ಹೋದ್ರೆ 15, 30, 45, 60, 75, 90, 105, 120, 135, 150, 165 ಮತ್ತು 180 ರೇಖಾಂಶ. 180 ಡಿಗ್ರಿ ರೇಖಾಂಶ ನಮ್ಮ ಏಷ್ಯಾ ಮತ್ತು ಅಮೆರಿಕಾ ಖಂಡಗಳ ನಡುವೆ ಹಾದು ಹೋಗುತ್ತೆ. ಅದನ್ನು ನಾವು ಅಂತಾರಾಷ್ಟ್ರೀಯ ದಿನರೇಖೆ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಪೂರ್ವ ಮತ್ತು ಪಶ್ಚಿಮದಲ್ಲಿ ನಾವು 180 ಡಿಗ್ರಿ ರೇಖಾಂಶಗಳನ್ನು ರಚನೆ ಮಾಡ್ಕೊಂಡಿರ್ತೀವಿ 1 ಡಿಗ್ರಿ ಅಂತರದಲ್ಲಿ. ಸೊ ಹಾಗಾಗಿ ನಾವೇನು ಹೇಳ್ಬೋದು, ರೇಖಾಂಶಗಳು ಒಟ್ಟು ಭೂಗೋಳದ ಮೇಲೆ 360 ರೇಖಾಂಶಗಳಿದ್ದಾವೆ. ಅದರಲ್ಲಿ ಮೊದಲನೇ ಭಾಗ ಅಥವಾ ಒಂದು ಭಾಗ ಪೂರ್ವದಲ್ಲಿ 180 ರೇಖಾಂಶಗಳು ಮತ್ತು ಪಶ್ಚಿಮದಲ್ಲಿ 180 ರೇಖಾಂಶಗಳು ಇದ್ದಾವೆ. ಈ ಒಟ್ಟಾರೆ ಇಡೀ ಭೂಗೋಳದ ಮೇಲೆ 360 ಡಿಗ್ರಿ ರೇಖಾಂಶಗಳು ರಚನೆ ಮಾಡಬಹುದು 1 ಡಿಗ್ರಿ ಅಂತರದಲ್ಲಿ. 180 ಪೂರ್ವ ಮತ್ತು ಪಶ್ಚಿಮದಲ್ಲಿರುವಂತಹ ಎಲ್ಲ ರೇಖಾಂಶಗಳನ್ನು ನಾವು ಮಹಾವೃತ್ತಗಳು ಅಂತಲೇ ಹೇಳಿ ಕರಿತೀವಿ. ಯಾಕೆ ಇದನ್ನ ಮಹಾವೃತ್ತಗಳು ಅಂತ ಹೇಳಿ ಕರಿತೀವಿ ಅಂತ ಹೇಳಿದ್ರೆ, ಈ ರೇಖಾಂಶಗಳ ಒಟ್ಟು ವಿಸ್ತೀರ್ಣ ಅದು ಪೂರ್ವದಲ್ಲಿರಲಿ, ಪಶ್ಚಿಮದಲ್ಲಿರಲಿ, ಅಥವಾ 0 ಡಿಗ್ರಿ ಆಗಿರಲಿ, 30 ಡಿಗ್ರಿ ಆಗಿರಲಿ ಅಥವಾ 60 ಡಿಗ್ರಿ ಆಗಿರಲಿ, ಅವುಗಳ ಒಟ್ಟು ಸುತ್ತಳತೆ ಎಲ್ಲೂ ಸಹ ಕಡಿಮೆ ಆಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ರೇಖಾಂಶಗಳು ಉತ್ತರ ಧ್ರುವದಿಂದ ಹಾದು ಹೋಗಿ ದಕ್ಷಿಣ ಧ್ರುವದ ಮೂಲಕ ಹಾದು ಬಂದು ಪುನಃ ಉತ್ತರ ಧ್ರುವವನ್ನೇ ಸೇರುತ್ತೆ. ಅಥವಾ ದಕ್ಷಿಣ ಧ್ರುವದಿಂದ ಆರಂಭ ಮಾಡಿಕೊಂಡು ನಾವು ಉತ್ತರವನ್ನ ಬಳಸ್ಕೊಂಡು ಬಂದ್ರೆ ದಕ್ಷಿಣದಲ್ಲೇ ಬಂದು ಸೇರುತ್ತೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ರೇಖಾಂಶವೂ ಸಹ ಒಂದೇ ಸುತ್ತಳತೆಯನ್ನ ಹೊಂದಿದೆ ಮತ್ತು 1 ಡಿಗ್ರಿ ಅಂತರದಲ್ಲಿ ನಾವು ಈ ಕಾಲ್ಪನಿಕ ರೇಖೆಗಳನ್ನ ಭೂಗೋಳದ ಮೇಲೆ ರಚಿಸಬಹುದು. ಈ ರೇಖಾಂಶಗಳಲ್ಲೆಲ್ಲ ಪೂರ್ಣ ರೇಖಾಂಶ ಅಥವಾ ಸಂಪೂರ್ಣ ವೃತ್ತ ಅಂತ ಹೇಳಿ ಕರೆಯುವಂಥದ್ದು 90 ಡಿಗ್ರಿ ಪೂರ್ವ ಮತ್ತು ಪಶ್ಚಿಮದ ರೇಖಾಂಶವನ್ನ. ಯಾಕೆ ಅಂತ ಹೇಳಿದ್ರೆ, ಪೂರ್ವಾರ್ಧ ಗೋಳದಲ್ಲೂ ಇದು 90 ಡಿಗ್ರಿ ಮೌಲ್ಯವನ್ನೇ ಹೊಂದಿರುತ್ತೆ, ಪಶ್ಚಿಮಾರ್ಧ ಗೋಳದಲ್ಲೂ ಇದರ ಮೌಲ್ಯ 90 ಡಿಗ್ರಿ. ಹಾಗಾಗಿ ಈ 90 ಡಿಗ್ರಿ ರೇಖಾಂಶವನ್ನ ನಾವು ಪೂರ್ಣ ವೃತ್ತ ಅಂತ ಹೇಳಿ ಕರಿತೀವಿ. ಇನ್ನು ಭೂಮಿಯನ್ನ ಎರಡು ಪ್ರಮುಖ ಭಾಗಗಳಾಗಿ ಸಮಭಾಗವಾಗಿ ವಿಭಾಗಿಸುವಂಥದ್ದು 0 ಡಿಗ್ರಿ ರೇಖಾಂಶ. ಈ ರೇಖಾಂಶ ಹಿಂಭಾಗದಲ್ಲಿ 180 ಡಿಗ್ರಿ ಮೌಲ್ಯವನ್ನ ಹೊಂದಿರುತ್ತೆ. ಇದು ಪೂರ್ವಾರ್ಧಗೋಳ ಮತ್ತು ಪಶ್ಚಿಮಾರ್ಧಗೋಳ ಅಂತ ಹೇಳಿ ಎರಡು ಗೋಳಗಳನ್ನ ಸಮಭಾಗವಾಗಿ ವಿಂಗಡಿಸುತ್ತೆ.
ಅಕ್ಷಾಂಶಗಳ ಪ್ರಮುಖವಾದಂಥ ಉಪಯೋಗ ಏನು ಅಂತ ಹೇಳಿ ನಾವು ನೋಡೋದಾದರೆ, ಅಕ್ಷಾಂಶಗಳನ್ನು ಪ್ರಮುಖವಾಗಿ ನಾವು ಬಳಕೆ ಮಾಡ್ಕೊಳ್ತಾ ಇರುವಂಥದ್ದು ಒಂದು ದಿನಾಂಕ ಮತ್ತು ದಿನವನ್ನು ಗುರುತಿಸ್ಕೊಳ್ಳೋದಕ್ಕೆ, ಮತ್ತೊಂದು ವೇಳೆಯನ್ನು ಕಂಡುಹಿಡ್ಕೊಳ್ಳೋದಕ್ಕೆ. ಈ ರೇಖಾಂಶಗಳನ್ನು ನಾವು ಸಾಮಾನ್ಯವಾಗಿ ಮಧ್ಯಾಹ್ನ ರೇಖೆಗಳು ಅಂತ ಹೇಳಿ ಕರಿತೀವಿ. ಅಂದರೆ ಇಂಗ್ಲೀಷ್ನಲ್ಲಿ ಮೆರಿಡಿಯನ್ಸ್ ಅಂತ ಹೇಳಿ ಕರೀತಾರೆ. ಮೆರಿಡಿಯನ್ ಅಂತ ಹೇಳಿದರೆ ಮಿಡ್ ಡೇ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಯಾವಾಗ ಈ ರೇಖಾಂಶಗಳು ಸೂರ್ಯನಿಗೆ ಅಭಿಮುಖವಾಗಿ ಬರುತ್ತೋ ಆಗ ಆ ಒಂದು ಸ್ಥಳದಲ್ಲಿ ಆ ರೇಖಾಂಶದ ಮೇಲೆ ನೆಲೆಸಿರುವಂತಹ ಸ್ಥಳಗಳು ಮಧ್ಯಾಹ್ನ 12 ಗಂಟೆಯನ್ನು ಅನುಭವಿಸ್ತಾ ಇರ್ತವೆ. ಹಾಗಾಗಿನೇ ಇವುಗಳನ್ನು ಮಧ್ಯಾಹ್ನ ರೇಖೆಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಬರ್ದಿರಬಹುದಾದಂತಹ ಭೂಗೋಳದ ಮಾದರಿನಲ್ಲಿ ನಾನು ನೇರಳೆ ಬಣ್ಣದಲ್ಲಿರುವಂತಹ ಒಂದು ರೇಖೆಯನ್ನು ರಚಿಸಿದ್ದೀನಿ. ಈ ರೇಖೆಯನ್ನು ನಾವು ಅಂತಾರಾಷ್ಟ್ರೀಯ ದಿನರೇಖೆ ಅಂತ ಹೇಳಿ ಕರಿತೀವಿ. ಈ ಅಂತಾರಾಷ್ಟ್ರೀಯ ದಿನರೇಖೆ ಏನು ಮಾಡ್ತಾ ಇದೆ, ಏನು ಕೆಲಸ ಮಾಡುತ್ತೆ ಅಂತ ಹೇಳಿದರೆ, ಇದು ಸಹ ಒಂದು ಊಹಾ ರೇಖೆ, ಕಾಲ್ಪನಿಕ ರೇಖೆ. ಈ ಅಂತಾರಾಷ್ಟ್ರೀಯ ದಿನರೇಖೆಯಿಂದ ಪಶ್ಚಿಮಕ್ಕಿರುವಂಥ ಭಾಗ ಮತ್ತು ಪೂರ್ವಕ್ಕಿರುವಂಥ ಭಾಗಗಳು ಹೇಗೆ ದಿನ ಮತ್ತು ದಿನಾಂಕವನ್ನು ಗುರುತುಪಡಿಸ್ಕೊಳ್ತವೆ ಅಂದರೆ, ನಮಗೀಗಾಗಲೇ ಗೊತ್ತಿರೋ ಹಾಗೆ ಭೂಮಿ ಸುತ್ತುತ್ತಾ ಇದೆ ತನ್ನನ್ನು ತಾನು. ಹಾಗಾಗಿ ಭೂಮಿಯ ಪೂರ್ವಾರ್ಧ ಗೋಳಕ್ಕೆ ಮೊದಲು ಬೆಳಕಾಗತ್ತೆ ಅಥವಾ ಹಗಲು ಉಂಟಾಗತ್ತೆ. ಪಾಶ್ಚಿಮಾರ್ಧ ಗೋಳದಲ್ಲಿ ತದನಂತರದಲ್ಲಿ ಬೆಳಕು ಅಥವಾ ಬೆಳಗ್ಗೆ ಉಂಟಾಗತ್ತೆ ಅನ್ನುವಂಥದ್ದು ಗೊತ್ತಿದೆ. ಹಾಗಾಗಿ ಅಂತಾರಾಷ್ಟ್ರೀಯ ದಿನರೇಖೆಯಿಂದ ಪೂರ್ವ ಅಂದರೆ ನಮ್ಮ ಪೂರ್ವಾರ್ಧ ಗೋಳದಲ್ಲಿ ಯಾವಾಗ್ಲೂ ದಿನಾಂಕ ಮತ್ತು ದಿನ ಯಾವಾಗಲೂ ಮುಂದೆ ಇರುತ್ತೆ. ಅಂದರೆ ಇವಾಗ ನಾವು ಈ ವಿಡಿಯೋ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಶುಕ್ರವಾರ ಆಗಸ್ಟ್ 22ನೇ ತಾರೀಕಿನಲ್ಲಿ ಇದ್ದೀವಿ, ಸಂಜೆ 4:30 ಹತ್ತತ್ರ ಅಂತ ಅಂದ್ಕೊಳ್ಳೋಣ. ಆದರೆ ಪಾಶ್ಚಿಮಾರ್ಧ ಗೋಳದಲ್ಲಿ ಏನಾಗಿರುತ್ತೆ, ದಿನ ಮತ್ತು ದಿನಾಂಕ ಯಾವಾಗಲೂ ಹಿಂದೆ ಇರುತ್ತೆ. ಈಗ ನಮಗೆ ಇಲ್ಲಿ ಶುಕ್ರವಾರ ಆಗಸ್ಟ್ 22, 2025 ನಡೀತಾ ಇದೆ ಅಂದರೆ, ಪಾಶ್ಚಿಮಾರ್ಧಗೋಳದಲ್ಲಿರುವಂತಹ ಬಹಳಷ್ಟು ರಾಷ್ಟ್ರಗಳಲ್ಲಿ ದಿನಾಂಕ 21 ಇರುತ್ತೆ, ತಿಂಗಳು ಆಗಸ್ಟೇ ಇರುತ್ತೆ, ವರ್ಷ 2025 ಇರುತ್ತೆ. ಅಂದರೆ ಒಂದು ದಿನದ ವ್ಯತ್ಯಾಸ ನಮಗೆ ಕಂಡು ಬರುತ್ತೆ. ಆ ಒಂದು ದಿನದ ವ್ಯತ್ಯಾಸದಲ್ಲಿ ಅದು 24 ಗಂಟೆಗಳ ವ್ಯತ್ಯಾಸವೂ ಆಗಿರಬಹುದು, 20 ಗಂಟೆಗಳ ವ್ಯತ್ಯಾಸವೂ ಆಗಿರ್ಬೋದು, ಅಥವಾ 12 ಗಂಟೆಗಳ ವ್ಯತ್ಯಾಸವೂ ಆಗಿರ್ಬಹುದು. ಆ ವ್ಯತ್ಯಾಸ ಹೇಗೆ ಆಗುತ್ತೆ ಅಂದರೆ, 0 ಡಿಗ್ರಿ ರೇಖಾಂಶವನ್ನು ನಾವು ಆಧಾರವಾಗಿಟ್ಕೊಂಡು ಈ ರೇಖಾಂಶದ ಆಧಾರದ ಮೇಲೆ ವೇಳೆಯನ್ನ ನಾವು ಲೆಕ್ಕ ಮಾಡ್ತೀವಿ. ಹೇಗೆ ಅಂದರೆ, 1 ಡಿಗ್ರಿಯಷ್ಟು ರೇಖಾಂಶ ಸೂರ್ಯನಿಗೆ ಎದುರಾಗಿ ಬರೋದಕ್ಕೆ 4 ನಿಮಿಷಗಳ ಕಾಲಾವಧಿಯನ್ನ ತೆಗೆದುಕೊಳ್ಳುತ್ತೆ. 1 ಡಿಗ್ರಿ ರೇಖಾಂಶ ಸೂರ್ಯನಿಗೆ ಎದುರಾಗಿ ಬರೋದಕ್ಕೆ 4 ನಿಮಿಷಗಳಷ್ಟು ಕಾಲಾವಧಿಯನ್ನು ತೆಗೆದುಕೊಳ್ಳುತ್ತೆ. ನಮ್ಗೀಗಾಗಲೇ ಗೊತ್ತಿರೋ ಹಾಗೆ ಭೂಮಿಯ ಮೇಲೆ ಒಟ್ಟು 360 ರೇಖಾಂಶಗಳಿದ್ದಾವೆ. ಅದನ್ನು ನಾವು 4 ನಿಮಿಷಗಳಿಂದ ಗುಣಿಸಿದ್ರೆ ಎಷ್ಟು ಬರುತ್ತೆ? ಲೆಕ್ಕ ಮಾಡಿ ಹೇಳೋದಾದ್ರೆ ಒಟ್ಟು 1440 ನಿಮಿಷಗಳು ಬೇಕಾಗತ್ತೆ ಇಡೀ ಭೂಮಿ ಒಟ್ಟು ಸೂರ್ಯನಿಗೆ ಎದುರಾಗಿ ಬರೋದಕ್ಕೆ. ನಿಮ್ಮ ಮುಂದೆ ಅಲ್ಲೊಂದು ಉಪಕರಣ ಇದೆ. ಆ ಉಪಕರಣವನ್ನು ನಾವು ಟೈಮ್ ಇಂಡಿಕೇಟರ್ ಮಾಡೆಲ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನೀವು ನೋಡ್ಬೋದು. ಇದನ್ನು ಆನ್ ಮಾಡಿದ್ರೆ ಈಗ ಇದು ಇಲ್ಲಿ ಸುತ್ತುತ್ತಾ ಇದೆ. ಸುತ್ತುವಾಗ ಯಾವ ರೇಖಾಂಶಗಳ ಸಮಯ ನಾವು ಯಾವುದೋ ಒಂದು ಖಂಡವನ್ನು ಆಯ್ಕೆ ಮಾಡ್ಕೊಳ್ಳೋಣ. ಈಗ ನಮ್ಮ ಭಾರತ ಬರ್ತಾ ಇದೆ ಮುಂದೆ. ಭಾರತ ಬರ್ತಾ ಇದ್ದಾಗೆ ನಾನು ಆಫ್ ಮಾಡ್ತೀನಿ. ಸೊ ಈಗ ಭಾರತ ತನ್ನ 82.5 ಡಿಗ್ರಿ ಪೂರ್ವ ರೇಖಾಂಶವನ್ನು ನಿರ್ಧರಿತ ಕಾಲಮಾನವಾಗಿ ಆಯ್ಕೆ ಮಾಡಿಕೊಂಡಿದೆ. ಅದು ನಿಂತಾಗ ಈಗ ಸದ್ಯಕ್ಕೆ ಅಲ್ಲಿ ಎಷ್ಟು ಕಾಲ ನಡೀತಾ ಇದೆ ಅಥವಾ ಅದು ಗ್ರೀನ್ವಿಚ್ ಕಾಲಮಾನದಿಂದ ಎಷ್ಟು ಟೈಮ್ ಅಥವಾ ಎಷ್ಟು ಅವಧಿ ಮುಂದೆ ಇದೆ ಅಂತ ಹೇಳಿ ನಾವು ಲೆಕ್ಕ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗೆ 1440 ನಿಮಿಷಗಳು ಅಂತ ಹೇಳಿದ್ರೆ ಇದನ್ನು ನಾವು 24 ಗಂಟೆಗಳು ಅಂತ ಹೇಳಿ ಪರಿಗಣಿಸ್ತೀವಿ. ಹೇಗೆ? ಒಂದು ಗಂಟೆಗೆ 60 ನಿಮಿಷಗಳು, ಹಾಗಾಗಿ 24 ಗಂಟೆಗಳಿಗೆ ಎಷ್ಟು ನಿಮಿಷ ಅಂದರೆ ಅದು ಸರಾಸರಿ 1440 ನಿಮಿಷ ಆಗುತ್ತೆ. ಹೀಗೆ ನಾವು ಕಾಲವನ್ನು ಲೆಕ್ಕ ಹಾಕೊಂಡಾಗ ಇಡೀ ಪ್ರಪಂಚಾದ್ಯಂತ ಒಟ್ಟಿಗೆ ಸೂರ್ಯೋದಯವೂ ಆಗೋದಿಲ್ಲ ಮತ್ತು ಒಟ್ಟಿಗೆ ಸೂರ್ಯಾಸ್ತವೂ ಆಗೋದಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಭೂಮಿ ಗೋಳಾಕಾರದಲ್ಲಿರುವಂಥದ್ದು, ತನ್ನ ಅಕ್ಷದ ಸುತ್ತ ತಾನು ಸುತ್ತುತ್ತಾ ಇರುವಂಥದ್ದು. ತನ್ನ ಅಕ್ಷದ ಸುತ್ತ ತಾನು ಸುತ್ತೋದಕ್ಕೆ ಅದು ತೆಗೆದುಕೊಳ್ಳುವಂತಹ ಸರಾಸರಿ ನಿಮಿಷಗಳನ್ನು ಅಥವಾ ಅವಧಿಯನ್ನು ನಾವು ನೋಡೋದಾದರೆ 23 ಗಂಟೆ 56 ನಿಮಿಷ 46 ಸೆಕೆಂಡ್ಗಳ ಕಾಲಾವಧಿಯನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಅದನ್ನು ನಾವು ಪೂರ್ಣಗೊಳಿಸಿ 24 ಗಂಟೆಗಳು ಅಂತ ಹೇಳಿ ಮಾಡಿದ್ದೀವಿ. ಈ 24 ಗಂಟೆಗಳನ್ನು ನಾವು ಪ್ರಪಂಚದ ಎಲ್ಲ ಭಾಗದಲ್ಲೂ ಒಂದೇ ದಿನ ದಿನಾಂಕವನ್ನು ಇಟ್ಕೊಳ್ಳೋಕೆ ಸಾಧ್ಯನಾ ಅಂದರೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೆ 0 ಡಿಗ್ರಿ ರೇಖಾಂಶವನ್ನು ನಾವು ಅವಧಿ ಅಥವಾ ಕಾಲವನ್ನು ಲೆಕ್ಕ ಹಾಕೊಳ್ಳೋದಕ್ಕೆ ಆಧಾರವಾದಂಥ ರೇಖಾಂಶ ಅಂತ ಹೇಳಿ ಕರೆದು ಈ ಗಂಟೆಗಳನ್ನು ಲೆಕ್ಕ ಮಾಡ್ಕೊಳ್ತೀವಿ. ಅದೇ ರೀತಿ ವೇಳೆಯನ್ನು ಲೆಕ್ಕ ಹಾಕಿದ ನಂತರ ನಮಗೆ ಬೇಕಾಗಿರುವಂಥದ್ದು ದಿನ ಮತ್ತು ದಿನಾಂಕ. ಆ ದಿನ ಮತ್ತು ದಿನಾಂಕವನ್ನು ಹೇಗೆ ಲೆಕ್ಕ ಹಾಕೋಬೇಕು ಅಂತ ಹೇಳಿ ಚರ್ಚೆ ಆದಾಗ ವಾಷಿಂಗ್ಟನ್ DC ನಲ್ಲಿ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ನಡೆದಿರುತ್ತೆ 1884ರಲ್ಲಿ. ಆಗ ಇಡೀ ಪ್ರಪಂಚದ ಎಲ್ಲ ದೇಶಗಳನ್ನು ಸೇರಿ ಒಮ್ಮತವಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದು ಈ 0 ಡಿಗ್ರಿ ಅಕ್ಷಾಂಶವನ್ನ, ಕಾಲಮಾನವನ್ನ, ವೇಳೆಯನ್ನ ಲೆಕ್ಕ ಮಾಡೋದಕ್ಕೆ. 180 ಡಿಗ್ರಿ ರೇಖಾಂಶ ಏನಿರುತ್ತೆ ಅಂದ್ರೆ 0 ಡಿಗ್ರಿ ರೇಖಾಂಶದ ಹಿಂಭಾಗ, ಇದನ್ನು ನಾವು ಕೆಂಪು ಬಣ್ಣದಲ್ಲಿರೋದು 0 ಡಿಗ್ರಿ ಅಂತ ಪರಿಗಣಿಸಿದ್ರೆ, ಕಪ್ಪು ಬಣ್ಣದಲ್ಲಿರುವಂಥದ್ದನ್ನು ಅಂತಾರಾಷ್ಟ್ರೀಯ ದಿನರೇಖೆ 180 ಡಿಗ್ರಿ ರೇಖಾಂಶ ಅಂತ ಪರಿಗಣಿಸ್ಬೋದು. ಆ 180 ಡಿಗ್ರಿ ರೇಖಾಂಶವನ್ನು ದಿನ ಮತ್ತು ದಿನಾಂಕವನ್ನು ಲೆಕ್ಕ ಮಾಡೋದಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಹಾಗಾಗಿ ಅದನ್ನು ನಾವು ಅಂತಾರಾಷ್ಟ್ರೀಯ ದಿನರೇಖೆ ಅಂತ ಹೇಳಿ ಕರಿತೀವಿ, international date and day line ಅಂತ. ಸೊ ನೀವು ಇಲ್ಲಿ ನೋಡ್ತಾ ಇದ್ರೆ ಅಲ್ಲಲ್ಲಿ ಇದು ಸ್ವಲ್ಪ ಬಾಗಿದೆ. ನಮ್ಮ ಏಷ್ಯಾದ ಸೈಬೀರಿಯಾ ಎಲ್ಲಿ ಕೊನೆಗೊಳ್ಳುತ್ತೋ ಅಲ್ಲಿ ಇದು ತನ್ನ ಎಡಭಾಗಕ್ಕೆ ಒಂದು ತಿರುವನ್ನ, ನಂತರ ಪುನಃ ಬಂದು 180 ಡಿಗ್ರಿ ರೇಖಾಂಶದ ಮೇಲೆ ಬರುತ್ತೆ. ನಂತರ ನ್ಯೂಜಿಲ್ಯಾಂಡ್ ದ್ವೀಪ ಇರೋದ್ರಿಂದ ಆ ನ್ಯೂಜಿಲ್ಯಾಂಡ್ ದ್ವೀಪದ ಮೇಲೆ ಹಾದು ಹೋಗೋದನ್ನು ತಪ್ಪಿಸೋದಕ್ಕೆ ಮತ್ತೆ ಇದು ಇಲ್ಲಿ ತಿರುವನ್ನ ಪಡ್ಕೊಳ್ಳುತ್ತೆ. ಇದೆರಡು ಭಾಗದಲ್ಲಿ ಬಿಟ್ಟರೆ ಇದು ಸಂಪೂರ್ಣವಾಗಿ ಸಾಗರದ ಮೇಲೆ ಹಾದು ಹೋಗುತ್ತೆ. ಹಾಗಾಗಿನೇ ಈ ಒಂದು ರೇಖಾಂಶವನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ 180 ಡಿಗ್ರಿ ರೇಖಾಂಶ ಅಂತ ಹೇಳಿ ಪರಿಗಣಿಸೋದಕ್ಕೆ ಆರಂಭ ಮಾಡ್ತಾರೆ. ಯಾಕಂದ್ರೆ ಬೇರೆಲ್ಲ ರೇಖಾಂಶಗಳು ಭೂ ಭಾಗಗಳ ಮೇಲೆ ಹಾದು ಹೋಗುತ್ತೆ. ನಾವು ಬೇರೆ ರೇಖಾಂಶವನ್ನು ಆಯ್ಕೆ ಮಾಡ್ಕೊಂಡಿದ್ರೆ ಏನಾಗ್ತಿತ್ತು? ಒಂದೇ ಖಂಡ ಅಥವಾ ಒಂದೇ ದೇಶದ ಒಂದೇ ಭೂಭಾಗಕ್ಕೆ ಎರಡು ದಿನಾಂಕ ಮತ್ತು ದಿನ ಬರ್ತಾ ಇತ್ತು. ಆ ಗೊಂದಲವನ್ನು ತಪ್ಪಿಸೋದಕ್ಕೆ ಈ ಸಾಗರ ಭಾಗದ ಮೇಲೆ ಹಾದು ಹೋಗುವಂಥ 180 ಡಿಗ್ರಿ ರೇಖಾಂಶವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ಇದಿಷ್ಟು ನಮ್ಮ ರೇಖಾಂಶಗಳು ಮತ್ತು ಅದರ ಉಪಯೋಗ ಮತ್ತು ಗುಣಲಕ್ಷಣಗಳು.